ಇರ್ತಕ್ಕಂಥ ಯೂಟ್ಯೂಬ್ ಚಾನಲ್ ಸ್ಟಡಿ ವಿತ್ ಪರಶುರಾಮ್ಗೆ ಸ್ವಾಗತವನ್ನು ಕೋರ್ತೀನಿ. 24-3-2025ಕ್ಕೆ ತಕ್ಕಂತೆ ಗಣಿತದಲ್ಲಿ ನಿಮಗೆ SSLC ವಾರ್ಷಿಕ ಪರೀಕ್ಷೆ ನಡೀತಾ ಇದೆ. ಅದಕ್ಕಾಗಿ ಒಂದು ಬ್ಲೂ ಪ್ರಿಂಟ್ ಬೇಸ್ಡ್ ಆಗಿರ್ತಕ್ಕಂಥ ಒಂದು ಕ್ವಶನ್ ಪೇಪರನ್ನು ಕೊಡ್ತಾ ಇದ್ದೀವಿ. ತುಂಬ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಕ್ವಶನ್ ಪೇಪರ್ ಇತ್ತು. ಚೆನ್ನಾಗಿ ಪ್ರಿಪೇರ್ ಮಾಡ್ಕೊಂಡೋಗಿ. ಕ್ವಶನ್ಸ್ ಪ್ಯಾಟರ್ನ್ ಸೇಮ್ ಇರ್ತದೆ, ಸ್ವಲ್ಪ ರಿಪೀಟ್ ಆಗ್ತಕ್ಕಂಥ ಸಾಧ್ಯತೆಯೂ ಕೂಡ ಇದೆ. ವಿಡಿಯೋನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ನಾನು ಇಲ್ಲಿಯವರೆಗೆ ಪೋಸ್ಟ್ ಮಾಡಿರ್ತಕ್ಕಂಥ ಎಲ್ಲ ವಿಡಿಯೋಗಳ ಲಿಂಕನ್ನು ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನಾನು ಕೊಟ್ಟಿದ್ದೀನಿ. ದಯಮಾಡಿ ಅವುಗಳನ್ನ ಬೆನಿಫಿಟನ್ನು ತಗೊಳ್ರಿ ಅಂತ ಹೇಳ್ತಾ, ಮತ್ತೆ ಲೈವ್ ಕ್ಲಾಸ್ ಬರ್ತಾ ಇದ್ದಾವೆ. ಬಹುನಿರೀಕ್ಷಿತ ಪ್ರಶ್ನೆ ಪತ್ರಿಕೆ ಮತ್ತು ಉತ್ತರಗಳನ್ನು ಕೊಡ್ತಾ ಇದ್ದೀವಿ. ಅವೆಲ್ಲವುಗಳನ್ನು ನೋಡಿಕೊಂಡ್ರೆ ಖಂಡಿತವಾಗಿ ಒಳ್ಳೆಯ ಅಂಕಗಳು ನಿಮಗೆ ಸಿಗ್ತವೆ. First question, P of x is equal to 3x cube minus 4x square plus 5x4 minus 3x plus 4. ಈ ಬಹುಪದೋಕ್ತಿಯ ಮಹತ್ತಮ ಘಾತ ಕೇಳಿದ್ರು. ಕೊಟ್ಟ ಘಾತಗಳಲ್ಲಿ ಅತಿ ದೊಡ್ಡ ಸಂಖ್ಯೆ ಯಾವುದಪ್ಪ ಅಂದ್ರೆ 4 ಅದ. ಸಿ 4 ಅನ್ನೋದು ಸರಿಯಾದ ಉತ್ತರ. ಮಹತ್ತಮ ಘಾತ ಅಂದ್ರೆ ದೊಡ್ಡ ಘಾತ, ಘಾತ ಸಂಖ್ಯೆಯಲ್ಲಿ ದೊಡ್ಡದು ಇರಬೇಕು. ಪ್ರಶ್ನೆ 2, ಎರಡು ಚರಾಕ್ಷರಗಳಿರುವ ರೇಖಾತ್ಮಕ ಸಮೀಕರಣಗಳಾದ x plus 2y is equal to 3, 3x plus 6y is equal to 4 ಇವುಗಳು ಐಕ್ಯಗೊಂಡರೆ ಕೆನ ಬೆಲೆ ಏನಾಗ್ತದೆ ಅಂತ ಕೇಳಿದ್ರು. ಕೆನ ಬೆಲೆ ಏನಾಗ್ತದಪ್ಪ ಅಂದ್ರೆ option D 9 is the right answer. ಪ್ರಶ್ನೆ 3, ಒಂದು ಸಮಾಂತರ ಶ್ರೇಣಿಯ ಎನ್ನನೆಯ ಪದ 2n is equal to 3n minus 2 ಆದಾಗ ಶ್ರೇಣಿಯ 10ನೇ ಪದವನ್ನು ಕಂಡುಹಿಡಿಯಿರಿ. ಎನ್ ಜಾಗದಾಗ 10 ತುಂಬ್ರಿ, ಮೂರು ಹತ್ಲ 30, ಮೂವತ್ತರ ಎರಡು ಕಳೀರಿ 28 ಮತ್ತು 28 ಉತ್ತರ. ಪ್ರಶ್ನೆ 4, ತ್ರಿಭುಜ ಎ ಬಿ ಸಿದಲ್ಲಿ ಎ ಬಿ ಸಮಾಂತರ DE, AD is equal to 6 centimetre, CD is equal to 4 centimetre. ಹಾಗಾದರೆ BC is equal to 15 centimetre ಆದರೆ ಬಿ ಯ ಉದ್ದವನ್ನು ಕಂಡುಹಿಡಿಯಲಿಕ್ಕೆ ಕೇಳಿದ್ರು. ಬಿ ಯ ಉದ್ದ ಎಷ್ಟಾಗ್ತದಪ್ಪ ಅಂದ್ರೆ D 9 centimetre is the right answer. Next ಇದರ ಬೆಲೆಗಳನ್ನು ಕೇಳಿದ್ದಾರೆ. Sine 30 degree, cos 30 degree minus tan 45 degree. Total ಇದ್ರ ವ್ಯಾಲ್ಯೂ ಕೇಳಿದ್ರು. Option A 0 is the right answer. ಇನ್ನು ಒಂದು ವೃತ್ತದ ವಿಸ್ತೀರ್ಣ 49 ಪೈ ಚದರಮಾನ, ಹಾಗಾದರೆ ಪರಿಧಿ ಎಷ್ಟು ಕೇಳಿದ್ರು. ಪರಿಧಿ ಎಷ್ಟಾಗಿರ್ತದಪ್ಪ ಅಂದ್ರೆ 14 ಪೈ ಮಾನ ಅಂತಕ್ಕಂಥದ್ದು ಸರಿಯಾದ ಉತ್ತರ ಬರ್ತದೆ. ಇನ್ನು ಏಳನೇ ಪ್ರಶ್ನೆ ಬಂತು, ಒಂದು ಸಿಲಿಂಡರಿನ ಪರಿಧಿಯು 55 ಸೆಂಟಿಮೀಟರ್, ಎತ್ತರ 10 ಸೆಂಟಿಮೀಟರ್ ಆದರೆ ವಕ್ರ ಮೇಲ್ಮೈ ವಿಸ್ತೀರ್ಣವನ್ನು ಕೇಳಿದ್ದಾರೆ. ವಕ್ರ ಮೇಲ್ಮೈ ವಿಸ್ತೀರ್ಣ ಏನಾಗಿರ್ತದಪ್ಪ ಅಂತಂದ್ರೆ 550 cm square ಅಂತಕ್ಕಂಥದ್ದು ಸರಿಯಾದ ಉತ್ತರ ಬರ್ತದೆ. ಪ್ರಶ್ನೆ 8, ಯಾವ ಘಟನೆ ಸಂಭವನೀಯತೆ ಆಗಿರಲು ಸಾಧ್ಯವೇ ಇಲ್ಲ ಅಂತ ಕೇಳಿದರೆ -1.5 ಅನ್ನೋದು ಆಗಲಿಕ್ಕೆ ಸಾಧ್ಯ ಇಲ್ಲ. ಇನ್ನು ಒಂದು ಅಂಕದ ಪ್ರಶ್ನೆ, ಎರಡು ಚರಾಕ್ಷರವಿರುವ ರೇಖಾತ್ಮಕ ಸಮೀಕರಣಗಳ ಜೋಡಿಗಳು ಅಸ್ಥಿರ ಜೋಡಿಯಾಗಿದ್ದರೆ ಅವು ಎಷ್ಟು ಪರಿಹಾರಗಳನ್ನು ಹೊಂದುತ್ತವೆ ಅಂತ ಕೇಳಿದ್ರು. ಅದರ ಸರಿಯಾದ ಉತ್ತರ ಏನಪ್ಪ ಅಂದ್ರೆ ಅವು ಯಾವುದೇ ರೀತಿಯಾಗಿರ್ತಕ್ಕಂಥ ಪರಿಹಾರವನ್ನೇ ಹೊಂದಿರೋದಿಲ್ಲ. ಯಾವುದೇ ಪರಿಹಾರವನ್ನು ಹೊಂದಿರೋದಿಲ್ಲ ಅನ್ನೋದು ಬರೀಬೇಕಿತ್ತು. ನೆಕ್ಸ್ಟ್, ಕೊಟ್ಟಿರೋ ನಕ್ಷೆಯಲ್ಲಿ y is equal to p of x ನ ಬಹುಪದೋಕ್ತಿಯನ್ನು ಸೂಚಿಸ್ತದೆ. ಪಿ ಆಫ್ ಎಕ್ಸ್ ಹೊಂದಿರುವ ಶೂನ್ಯತೆಗಳ ಸಂಖ್ಯೆ ಅಂತ ಕೇಳಿದ್ರು. ಈ ಕಡೆ ಅದು ಎಕ್ಸ್ ಅಕ್ಷದ ಮೇಲೆ ಗೆರೆಯನ್ನು ಟಚ್ ಆಗದಂದ್ರೆ ಇಲ್ಲಿ ಒಂದ್ ಕಡೆ, ಇಲ್ಲಿ ಎರಡು ಕಡೆ, 2 ಅಂತಕ್ಕಂಥದ್ದು ಶೂನ್ಯತೆಗಳ ಸಂಖ್ಯೆ ಬರ್ತದೆ.
Two x plus seven x square minus six is equal to zero ವರ್ಗ ಸಮೀಕರಣದ ಆದರ್ಶ ರೂಪದಲ್ಲಿ ಬರೀರಿ ಅಂತ ಕೇಳಿದ್ರು. ಇದು seven x square plus two x plus minus six is equal to zero ಅನ್ನೋದು ಉತ್ತರ ಬರ್ತದೆ. 12ನೇ ಪ್ರಶ್ನೆ, ಒಂದು ಸಮಾಂತರ ಶ್ರೇಣಿ S 14 240, S 13 237. ಹಾಗಾದ್ರೆ ಎ 14ನೇ ಪದವನ್ನು ಕಂಡುಹಿಡಬೇಕು. ಸೊ ಸಿಂಪಲ್ ಏನದಪ್ಪ ಅಂದ್ರೆ ಎಸ್ ಫೋರ್ಟೀನಲ್ಲಿ ಎಸ್ ತರ್ಟೀನ್ ಕಳೀರಿ. ಸೊ ಎಷ್ಟು ಬರ್ತೈತಿ? 3 ಅಂತ ಬರ್ತದೆ. ಸೊ ಮೂರೇ ಎ ಫೋರ್ಟೀನಲ್ಲಿ ಅದಕ್ಕಿರ್ತಕ್ಕಂಥದ್ದು ಇತ್ತು. ಇನ್ನು ಮೂಲ ಬಿಂದು ಮತ್ತು ಎಂಟು ಮೈನಸ್ ಆರು ಬಿಂದುಗಳ ನಡುವಿನ ದೂರ ಕಂಡುಹಿಡಬೇಕು. ಸೊ ಮೂಲ ಬಿಂದು ಇರುವ ದೂರ root x square plus y square ಬರ್ತದೆ. ಸೊ ಅಲ್ಲಿ ಏನಾಗುತ್ತಪ್ಪ ಅಂತಂದ್ರೆ ವ್ಯಾಲ್ಯೂಗಳನ್ನು ಹಾಕ್ತೀರಿ. ಸೊ ರೂಟ್ದಲ್ಲಿ ಇರ್ತಕ್ಕಂಥದ್ದು ಏನಪ್ಪ ಅಂತಂದ್ರೆ S root eight square minus six whole square ಅಂತಕ್ಕಂಥದ್ದು ಬರ್ತದೆ. ಸೊ ಅದರಲ್ಲಿ ಏನಾಗ್ತದಪ್ಪ ಅಂತ ತುಂಬಿದಾಗ ಒಟ್ಟಾರೆ ಬರ್ತಕ್ಕಂಥದ್ದು 10 ಮಾನಗಳು ಅಂತಕ್ಕಂಥದ್ದು ಉತ್ತರ ನಿಮ್ಮದು ಬರಬೇಕು. ಸೊ 10 ಮಾನಗಳು ಅಂತಕ್ಕಂಥದ್ದು ಸರಿಯಾದ ಉತ್ತರ ಬರ್ತದೆ. ಸೊ ವೆರಿ ಸಿಂಪಲ್ ಅದ. So root x square plus y square ಅಂತಕ್ಕಂಥ ಸೂತ್ರವನ್ನು ನೀವು ನೆನಪಿನಲ್ಲಿ ಇಟ್ಕೊಳ್ಬೇಕು. ಇನ್ನು ಮುಂದಿನ ಪ್ರಶ್ನೆಗೆ ಹೋಗ್ತೀನಿ. ಓ ಕೇಂದ್ರವುಳ್ಳ ವೃತ್ತಕ್ಕೆ ಟಿ ಪಿ ಮತ್ತು ಟಿ ಕ್ಯೂಗಳು ಸ್ಪರ್ಶಕ ಆದರೆ ಕೋನ ಪಿ ಟಿ ಕ್ಯೂನ ಅಳತೆಗಳನ್ನು ಕೇಳಿದ್ರು. ಸೊ ಹೇಗೆ ಬರೀತೀರಿ? ತ್ರಿಜ್ಯಗಳ ನಡುವಿನ ಕೋನ ಪ್ಲಸ್ ಸ್ಪರ್ಶಕಗಳ ನಡುವಿನ ಕೋನವನ್ನು ಹಾಕಬೇಕು. 110 ಡಿಗ್ರಿ ಪ್ಲಸ್ ಕೋನ ಪಿ ಟಿ ಕ್ಯೂ 180 ಡಿಗ್ರಿ ಆಗಿರ್ತದೆ. ಸೊ 180ರಲ್ಲಿ 110 ಕಳೆದ್ರೆ 70 ಡಿಗ್ರಿ ಆಗಿರ್ತದೆ. ಯಾವುದು? ಕೋನ ಪಿ ಟಿ ಕ್ಯೂ ಅಂತಕ್ಕಂಥದ್ದು ಇತ್ತು. ಬಹಳ ರಿಪೀಟೆಡ್ ಕ್ವಶನ್. ಸರಾಸರಿ ಮತ್ತು ಬಹುಲಕ ಮತ್ತು ಮಧ್ಯಾಂಕದ ಸಂಬಂಧವನ್ನು ಕಲೀರಿ. 3 ಮಧ್ಯಾಂಕ is equal to 2 ಸರಾಸರಿ ಪ್ಲಸ್ ಬಹುಲಕ ಅಂತಕ್ಕಂಥದ್ದು ಅದು ಸಂಬಂಧವನ್ನು ಸೂಚಿಸ್ತದೆ. 16, ಒಂದು ಆಟದಲ್ಲಿ ಸೋಲುವ ಸಂಭವನೀಯತೆ -2.5, ಆದರೆ ಆಟದಲ್ಲಿ ಗೆಲ್ಲೋ ಸಂಭವನೀಯತೆ ಎಷ್ಟು ಅಂತ ಕೇಳಿದರೆ P of P equal to P of E dash equal to 1. So P of E equal to 1 minus P of E dash. So therefore 1 minus 0.25 equal to 0.75 ಅಂತಕ್ಕಂಥದ್ದು ಬರ್ತದೆ. 2 ಮಾರ್ಕ್ಸ್ ಕ್ವಶನ್. 12, 15, 21ರ ಲಸಾವನ್ನ ಅವಿಭಾಜ್ಯ ಅಪವರ್ತನ ವಿಧಾನವನ್ನ ಕಂಡುಹಿಡಿಯಿರಿ. ಸೊ 12ನ್ನ ಅತಿ ಚಿಕ್ಕ ಸಂಖ್ಯೆಯಿಂದ ಭಾಗಿಸ್ತಾ ಹೋಗೋಣ. ಎರಡು ಆರ್ಲೆ ಆರು, ಎರಡು ಮೂರ್ಲೆ ಹದಿನೈದು, ಮೂರೈದ್ಲೆ ಇಪ್ಪತ್ತೊಂದು, ಮೂರೇಳೆ. ಸೊ ಇಲ್ಲಿ 12ಕ್ಕೆ ಏನು ಬಂತು? ಎರಡರ ಘಾತ 2 ಮತ್ತು 3 ಬಂತು. 15ರಲ್ಲಿ ಮೂರು ಇಂಟು ಐದು, 23ರಲ್ಲಿ ಮೂರು ಏಳು. ಅಂದ್ರೆ ಏನಾಯ್ತು? ಇದರ ಲಸ ತೆಗೆದಾಗ ಎರಡರ ಘಾತ ಎರಡು ಪ್ಲಸ್ ಮೂರು ಇಂಟು ಐದು ಪ್ಲಸ್ ಎರಡು 420 ಅನ್ನೋದು ಉತ್ತರ ಬರಬೇಕು. ವೆರಿ ಮೋಸ್ಟ್ 3 ಪ್ಲಸ್ 2 ರೂಟ್ 5 ಒಂದು ಅಭಾಗಲಬ್ಧ ಸಂಖ್ಯೆ ಅಂತ ಸಾಧಿಸ್ರಿ. ಸೊ 3 ಪ್ಲಸ್ 2 ರೂಟ್ 5 ಒಂದು ಅಭಾಗಲಬ್ಧ ಸಂಖ್ಯೆನೇ ಆಗಿರಲಿ. 3 plus 2 root 5 is equal to P of Q ರೂಪದಲ್ಲಿರಲಿ. So 2 root 5 is equal to P of Q is equal to minus 3. So root 5 is equal to P of minus 3 Q divided by 2 Q. So P of 3 Q divided by 2 Q ಒಂದು ಭಾಗಲಬ್ಧ ಸಂಖ್ಯೆ, ಆದ್ರೆ ರೂಟ್ 5 ಒಂದು ಅಭಾಗಲಬ್ಧ ಸಂಖ್ಯೆ. ಆದ್ದರಿಂದ ಇದು ನಮ್ಮ ವೈರುಧ್ಯಕ್ಕೆ ಎಡೆ ಮಾಡಿಕೊಡ್ತದ. ನಮ್ಮ ಊಹೆ ತಪ್ಪು. ಸೊ there four 3 plus 2 root 5 ಒಂದು ಅಭಾಗಲಬ್ಧ ಸಂಖ್ಯೆ ಅಂತಾನೆ ಬರೀಬೇಕು.
ರೇಖಾತ್ಮಕ ಸಮೀಕರಣಗಳ ಜೋಡಿ ಇದೆ ನೋಡಿ. 2x plus 4y is equal to 10 ಅದ, 2x minus 2y is equal to 2 ಅದ. ಸೊ ಇದನ್ನ ಬರ್ಕೊಳ್ಳೋಣ. ಇದು 1 ಮತ್ತು 2, ಇದನ್ನ ಎರಡರಿಂದ ಗುಣಿಸಿದಾರ. ಸೊ ನೋಡ್ಕೊಡ್ರಿ, ಇಲ್ಲಿ 6x 6x ತೆಗೆದಿದ್ದಾರೆ. 8 6 14 y, 20 6ರಲ್ಲಿ ಕಳೆದರೆ ಏನಾಗದ? ಚಿಹ್ನೆ ಬದಲಾವಣೆ ಮಾಡಿದರೆ ಪ್ಲಸ್ 10 ಮೈನಸ್ 14 ಬಂದದ. ಸೊ ವೈ ಬೆಲೆ ಏನಾಗ್ತದಂದ್ರೆ 14 ಭಾಗಿಸು 14 ಅಂದ್ರೆ 1 ಬರ್ತದ. ಇದೇ ವೈನ ಒಂದರ ಬೆಲೆಯನ್ನ ನಾವೇನ್ ಮಾಡಬೇಕು? 3x plus 4y equal to 10 ಅಲ್ಲಿ ಇಲ್ಲಿ ಎಕ್ಸ್ನ ಬೆಲೆದಲ್ಲಿ ಏನ್ ಮಾಡಬೇಕು? ಫಸ್ಟ್ ವೈ ತಗೊಂಡಿದ್ದಾರೆ, ವೈನ ಬೆಲೆಯನ್ನು ಏನ್ ಮಾಡಬೇಕು? 1 ಅಂತ ನಾವು ಹಾಕಬೇಕು. ಸೊ 1 ಹಾಕಿದಾಗ ನಮ್ಗೆ ಎಷ್ಟು ಬರ್ತದಪ್ಪ ಅಂತಂದ್ರೆ ಎಸ್ ಎಕ್ಸ್ ಬೆಲೆ ಬರ್ತದ. ಅವಾಗ ಎಕ್ಸ್ the ಬೆಲೆ 2 ಬರ್ತದ. ಸೊ ವೈದ ಮೇಲೆ ಮೊದಲೇ ಬಂದದ, 1 ಅಂತ ಬಂದದ. ಸ್ವಲ್ಪ ನೀಟಾಗಿ ನೋಡ್ಕೊಡ್ರಿ. ಇನ್ನು 2x square minus 3x plus 5 equal to 0 ವರ್ಗ ಸಮೀಕರಣದ ಮೂಲಗಳ ಸ್ವಭಾವವನ್ನು ವಿವೇಚಿಸ್ರಿ. ಏನು ಕೊಟ್ಟಿದ್ರು ಸಮೀಕರಣ? 2x square minus 3x plus 5 equal to 0. ಹಾಗಾದ್ರೆ ವರ್ಗ ಸಮೀಕರಣದ ಆದರ್ಶ ರೂಪ ಏನು ಬರ್ತದ? A x square plus b x plus c equal to 0. ಇಲ್ಲಿ ಎ 2, ಬಿ 3, ಸಿ 5, ಅಂದರೆ ಬಿ ಮೈನಸ್ 3. ಶೋಧಕ ಏನು ಹೇಳ್ತದ? B square minus 4ac. ಬೆಲೆಗಳನ್ನು ಹಾಕೋಣ. ಸೊ ಸಬ್ಸ್ಟಿಟ್ಯೂಟ್ ಮಾಡಿದಾಗ ಏನಾಗ್ತದಪ್ಪ ಅಂತಂದ್ರೆ ಇಷ್ಟು ಬರ್ತದ. ಮೂಲಗಳ ಸ್ವಭಾವ ಊಹಾ ಸಂಖ್ಯೆಗಳು ಅಂತ ಬರಿಬೇಕು. ಇನ್ನೊಂದು ಪ್ರಶ್ನೆ ಅದ. X square minus x square plus 7x plus 12 is equal to 0 ಈ ಸಮೀಕರಣದ ಮೂಲಗಳನ್ನು ಕಂಡುಹಿಡಿರಿ. ಸೊ ಸಮೀಕರಣ ಬರ್ಕೋರಿ. P of x is equal to x square plus 7x plus 12. So ಈ ಒಂದು 7x ಅನ್ನ ನಾವು x square plus 4x plus 3x ರೂಪದಲ್ಲಿನೂ ಕೂಡ ಬರಿಬಹುದು. ಓಕೆನಾ? ಸೊ ನೆನಪಿರಲಿ. ಅವಾಗ ಸೊ ಎಕ್ಸ್ ಪ್ಲಸ್ 4 ಮತ್ತು ಎಕ್ಸ್ ಪ್ಲಸ್ 4 ಕಾಮನ್ ತೆಗಿಬೇಕು. X plus 4, x plus 3. ಅವಾಗ ಶೂನ್ಯತೆಗಳು ಏನಾಗ್ತಾವಪ್ಪ ಅಂದ್ರೆ x plus 4 is equal to 0 ಅಥವಾ x plus 3 is equal to 0. ಅಂದರೆ ಎಕ್ಸ್ the ಬೆಲೆ ಮೈನಸ್ 4 ಆಗ್ಬೋದು ಅಥವಾ ಎಕ್ಸ್ the ಬೆಲೆ ಮೈನಸ್ 3 ಸಹ ಆಗ್ಬಹುದು. ಮುಂದಿನ ಪ್ರಶ್ನೆ, 6, 10, 14 ಸಮಾಂತರ ಶ್ರೇಣಿಯ 15ನೇ ಪದವನ್ನು ಸೂತ್ರ ಉಪಯೋಗಿಸಿ ಕಂಡುಹಿಡಿಯಿರಿ. 15ನೇ ಪದ ಎ 6 ಆಗ್ತದ, ಡಿ 10ರಲ್ಲಿ 6 ಕಳೆದ್ರೆ 4 ಆಗ್ತದ, ಎನ್ ಎಷ್ಟದ? 15 ಅದ. ಓಕೆನಾ? ಸೂತ್ರ a n is to a plus n minus 1 into ಡಿದಲ್ಲಿ ಎದ ಬೆಲೆ 6, ಡಿದ ಬೆಲೆ 4, ಎನ್ನದ ಬೆಲೆ 15ನ್ನು ಸಬ್ಸ್ಟಿಟ್ಯೂಟ್ ಮಾಡೋಣ. ಸೊ ಬೆಲೆಗಳನ್ನು ಹಾಕಿದಾಗ ಉತ್ತರ ಬರದೆ 62. It means 15ನೇ ಪದ ಎಷ್ಟಾಗಿರ್ತದಪ್ಪ ಅಂದ್ರೆ 62 ಅಂತಕ್ಕಂಥದ್ದು ಆಗಿರ್ತದ. ಮುಂದಿನ ಪ್ರಶ್ನೆ, ಪಿ 1 -1 ಎಸ್ 7 7 ಬಿಂದುಗಳ ನಡುವಿನ ದೂರವನ್ನು ದೂರ ಸೂತ್ರ ಬಳಸಿ ಕಂಡುಹಿಡಿಯಿರಿ. ಸೊ ದೂರ ಸೂತ್ರ ಗೊತ್ತಿರಬೇಕು, root x two minus x one whole square plus y two minus y one whole square. So ಬಿಂದುಗಳ ನಡುವಿನ ದೂರವನ್ನು ಕಂಡುಹಿಡಿಬೇಕಾದ್ರೆ ಸೊ ಬೆಲೆಗಳನ್ನು ಆದೇಶಿಸೋಣ. ಸೊ ಬೆಲೆಗಳ ಆದೇಶಿಸೋದಲ್ಲಿ ಏನಾಗ್ತದಪ್ಪ ಅಂತಂದ್ರೆ ಎಸ್ 7 ಮೈನಸ್ 1 ಹೋಲ್ ಸ್ಕ್ವೇರ್, 7 in the bracket minus 1 whole square. ಓಕೆನಾ? ಅವಾಗ ಎಷ್ಟಾಗ್ತದಪ್ಪ ಅಂತಂದ್ರೆ ರೂಟ್ 100 ಬರ್ತದೆ. ಸೊ ರೂಟ್ 100 ಅಂದ್ರೆ ಎಷ್ಟು ವ್ಯಾಲ್ಯೂ ಆಯ್ತು? 10 ಮಾನಗಳಂತಾಯ್ತು. 10 ಮಾನಗಳಂತ ಬರೆದ್ರೆ ಆಯ್ತು. ಇನ್ನು ಟ್ರಿಗ್ನೋಮೆಟ್ರಿಗೆ ಸಂಬಂಧಪಟ್ಟಂತೆ ಲೆಕ್ಕ ಇದೆ. ಸೊ ಟ್ರಿಗ್ನೋಮೆಟ್ರಿಗೆ ಸಂಬಂಧಪಟ್ಟಂತೆ ಲೆಕ್ಕಗಳನ್ನು ನೋಡಿ. ಸೊ ಒಟ್ಟಾರೆದು ಏನಾಗಬೇಕಪ್ಪ ಅಂದ್ರೆ 7/2 ಅಂತಕ್ಕಂಥದ್ದು ನಿಮ್ಮ ಉತ್ತರ ಅಲ್ಲಿ ಬರಬೇಕು. ಇಷ್ಟು ಬಂದರೆ ನಿಮ್ಮ ಉತ್ತರ ಕರೆಕ್ಟ್ ಆಗ್ತದೆ. 23, 3 ಸೆಂಟಿಮೀಟರ್ ತ್ರಿಜ್ಯದ ಒಂದು ವೃತ್ತಕ್ಕೆ ಅದರ ಕೇಂದ್ರದಿಂದ 10 ಸೆಂಟಿಮೀಟರ್ ದೂರದಲ್ಲಿರುವ ಬಾಹ್ಯ ಬಿಂದುವಿನಿಂದ ಎಳೆದ ಸ್ಪರ್ಶಕ್ಕೆ ಉದ್ದ ಅಳತೆ ಎಷ್ಟು ಅಂತ ಕೇಳಿದ್ದಾರೆ. ಇಲ್ಲಿ ತ್ರಿಜ್ಯ 3 ಸೆಂಟಿಮೀಟರ್ ಅದ, ಕೇಂದ್ರದಿಂದ ಇರುವ ದೂರ 10 ಸೆಂಟಿಮೀಟರ್ ಅದ, ಸ್ಪರ್ಶಕದ ಉದ್ದ ಕಂಡುಹಿಡಬೇಕು. ಹಾಗಾದ್ರೆ ಪೈಥಾಗೋರಸ್ ಪ್ರಮೇಯ ಏನು ಹೇಳ್ತದಪ್ಪ ಅಂದ್ರೆ d square is equal to t square minus r square. ಅಂದ್ರೆ t is equal to root d square minus r square ರೂಪದಲ್ಲಿ ಬರೆದಾಗ 10 square minus 3 square, so 100 minus 9 ಅಂತಂದ್ರೆ so root 91 cm is the right answer. ಇನ್ನು 24, ಒಂದು ಪೆಟ್ಟಿಗೆಯಲ್ಲಿ 28 ಬಲ್ಬ್ಗಳಿವೆ. ಇವುಗಳಲ್ಲಿ 7 ಬಲ್ಬ್ಗಳು ದೋಷಪೂರಿತವಾಗಿವೆ. ಪೆಟ್ಟಿಗೆಯಿಂದ ಯಾದೃಚ್ಛಿಕವಾಗಿ ಒಂದು ಬಲ್ಬನ್ನು ಹೊರತೆಗೆಯಲಾಗಿದೆ. ಅದು ದೋಷಪೂರಿತ ಆಗಿರದೆ ಎಸ್ ಇರುವ ಸಂಭವನೀಯತೆಯನ್ನು ಕಂಡುಹಿಡಿಯಿರಿ ಅಂತ ಕೇಳಿದ್ರು. ಸೊ ವೆರಿ ಸಿಂಪಲ್ ಆಗಿ ನೀವು ಏನು ಮಾಡ್ಬೋದಪ್ಪ ಅಂತಂದ್ರೆ ಅದನ್ನ ಬರಿಬೋದು. ಸೊ ಎಸ್ ಅಂತ ಬರ್ಕೊಳ್ಳೋಣ. ಸೊ ಎಸ್ ಅನ್ನೋದು ಒಟ್ಟು ಬಲ್ಬ್ಗಳು, ಅಂದ್ರೆ ಎನ್ ಆಫ್ ಎಸ್ ಎಷ್ಟಾಗಿರ್ತದ? 28 ಆಗಿರ್ತದ. ಇನ್ನು ಇ ಅನ್ನೋದು ದೋಷಪೂರಿತವಾದ ಬಲ್ಬ್ಗಳಾಗಿರಲಿ, ಅಂದ್ರೆ ಎನ್ ಆಫ್ ಇ ಅಂತಕ್ಕಂಥದ್ದು ಎಷ್ಟಾಗ್ತದ? 21 ಆಗ್ತದ. ಹಾಗಾದ್ರೆ ನಾವು ಸಂಭವನೀಯತೆಯನ್ನು ಕಂಡುಹಿಡಬೇಕಾದ್ರೆ P of A is equal to n of E divided by n of S ಅಂದ್ರೆ 21 ಭಾಗಿಸು 28 ಅಂತ ಬರ್ತದ. Very easy question. So ಸಂಭವನೀಯತೆಯಲ್ಲಿ ನೀವು ಇದನ್ನು ಪಿ ಆಫ್ ಇ ಆಮೇಲೆ ಪಿ ಆಫ್ ಎಸ್ಗಳನ್ನು ಎನ್ ಆಫ್ ಎಸ್ ಮತ್ತು ಪಿ ಆಫ್ ಎ ಈ ಸೂತ್ರಗಳನ್ನು ನೆನಪಿಟ್ಕೊಂಡ್ರೆ ಖಂಡಿತವಾಗಿ ಕೆಲಸ ಆಗ್ತದ. 3 ಮಾರ್ಕ್ಸ್ಗೆ ಬಂತು. √3 ಒಂದು ಅಭಾಗಲಬ್ಧ ಸಂಖ್ಯೆ ಅಂತಾನೆ ಸಾಧಿಸ್ರಿ. ಎಸ್, ಸೊ ಇಲ್ಲಿ ನಾವೇನು ಬರಿತೀವಪ್ಪ ಅಂತಂದ್ರೆ ಮೊದಲು ಬರ್ಕೊಡ್ರಿ, √3 ಒಂದು ಭಾಗಲಬ್ಧ ಸಂಖ್ಯೆ ಆಗಿರಲಿ. ಅಂದ್ರೆ √3 is equal to p divided by q ವರ್ಗ ಮಾಡಲಾಗಿ q square is equal to p square divided by 3. ಅಂದರೆ ಪಿ ಸ್ಕ್ವೇರ್ ಅನ್ನ 3 ಭಾಗಿಸಲ್ಪಟ್ಟರೆ ಪಿ ಅನ್ನು ಸಹ 3 ಭಾಗಿಸ್ತದ. ಆದ ಕಾರಣ 3 ಪಿಯ ಅಪವರ್ತನವಾಗಿದೆ ಅನ್ನೋದನ್ನು ನಿಮ್ಮ ಉತ್ತರದಲ್ಲಿ ನೀವು ತೋರಿಸ್ಬೇಕು. ಅಂದ್ರೆ therefore p is equal to 3k. So q square is equal to 3 4 whole square divided by 3. So q square is equal to 9k square divided by 3. So k square is equal to q square divided by 3. ಅಂದರೆ ಕ್ಯೂ ಸ್ಕ್ವೇರ್ ಅನ್ನ 3 ಭಾಗಿಸಲ್ಪಟ್ಟರೆ ಕ್ಯೂ ಅನ್ನು ಸಹ 3 ಭಾಗಿಸ್ತದ. ಆದ ಕಾರಣ 3 ಕ್ಯೂನ ಅಪವರ್ತನನೇ ಆಗದ. ಇದು ನಮ್ಮ ವೈರುಧ್ಯಕ್ಕೆ ಎಡೆ ಮಾಡಿಕೊಡ್ತದ. ಸೊ ನಮ್ಮ ಊಹೆ ತಪ್ಪು. ಸೊ that four √3 ಒಂದು ಎಸ್ ಅಭಾಗಲಬ್ಧ ಸಂಖ್ಯೆನೇ ಆಗಿದೆ ಅನ್ನೋದನ್ನು ನಾವೇನು ಮಾಡ್ಬೋದಪ್ಪ ಸ್ನೇಹಿತರೆ? ಸೊ ಬರೆದ್ರೆ ಸೊ ನಮ್ಮ ಉತ್ತರ ಏನಾಗ್ತದ? ಸರಿ ಆಗ್ತದ. ಇನ್ನು ನೆಕ್ಸ್ಟ್ ಮುಂದಿನ ಪ್ರಶ್ನೆಗೆ ಹೋಗೋಣ ಫ್ರೆಂಡ್ಸ್. ಸೊ ಮುಂದಿನ ಪ್ರಶ್ನೆ ಏನಿದೆಪ್ಪ ಅಂತಂದ್ರೆ 306 ಮತ್ತು 657ರ ಮಸಾಅ ಕಂಡುಹಿಡಿರಿ. ಮಸಾಅ 306, 657 ಮತ್ತು 12ರ ಲಸಾವನ್ನು ಕಂಡುಹಿಡಿರಿ. ವೆರಿ ಸಿಂಪಲ್ ಅದ. 306ನ್ನು ಅತಿ ಚಿಕ್ಕ ಸಂಖ್ಯೆಯಿಂದ ಭಾಗಿಸ್ತಾ ಹೋಗಿ, 657ನ್ನು ಸಹ ಅದೇ ಥರ ಮಾಡಿ. ಸೊ 306ರದ್ದು ಏನು ಬರ್ತದ? 2 3ರ ಘಾತ 2 17 ಬತ್ತು. ಅದೇ ಥರ 657ರದು 3ರ ಘಾತ 2 ಇಂಟು 73. ಓಕೆನಾ? ಅಂದರೆ 9 ಮತ್ತು 12ರ ಲಸ ಮಾಡಿದಾಗ 9 ಇಂಟು 9 is equal to 3 is to 2, 12 is equal to 2 is to 3. So ಎಷ್ಟಾಗ್ತದಪ್ಪ ಅಂದರೆ 36 ಅಂತಕ್ಕಂಥದ್ದು ಉತ್ತರ ಬರಬೇಕು. 26, P of x is equal to 6x square minus 3 minus 7x. ಈ ಬಹುಪದೋಕ್ತಿಯ ಶೂನ್ಯತೆಗಳನ್ನು ಏನು ಮಾಡ್ರಪ್ಪ ಅಂತಂದರೆ ಕಂಡುಹಿಡೀರಿ ಮತ್ತು ಶೂನ್ಯತೆಗಳು ಮತ್ತು ಸಹಗುಣಕಗಳ ನಡುವಿನ ಸಂಬಂಧವನ್ನು ತಾಳೆ ನೋಡ್ರಿ. ಓಕೆ, ಸೊ ನಿಮಗೆ ಗೊತ್ತಿರಬೇಕು p of x is equal to 6x square minus 3 minus 7x. ಅಂದರೆ ಇದನ್ನು ಹೀಗೂ ಬರಿಬೋದು, ಈ 7x ಅನ್ನು 2x minus 9x ಅಂತಲೂ ಕೂಡ ಬರಿಬೋದು. ಓಕೆನಾ? ಸೊ ಅವಾಗ ಏನಾಯ್ತಪ್ಪ ಅಂತಂದರೆ ನಾವು 2 ಆಫ್ ಎಕ್ಸನ್ನು 3x plus 1 ಮತ್ತು 3x plus 1 common ತೊಗೊಳ್ಳೋಣ. ಸೊ ಕಾಮನ್ ತೊಗೊಳ್ಳೋಣ, ಶೂನ್ಯತೆಗಳು ಬರ್ತಾವೆ. Alpha 3 by 2 beta minus 1 divided by 3. ಅವಾಗ ಬಹುಪದೋಕ್ತಿ ಏನಾಗ್ತದಪ್ಪ ಅಂದರೆ 6x square minus, ಅವಾಗ 6x square minus 7x minus 3 ಅಂತಕ್ಕಂಥದ್ದು ಬರ್ತದೆ. ಸೊ then ಮತ್ತೆ ನಾವು ವರ್ಗ ಸಮೀಕರಣದ ಆದರ್ಶದ ರೂಪ a x square plus b x plus ಸಿಗೆ ಹೋದಾಗ ಎ 6 ಬಿ ಮೈನಸ್ 7 ಸಿ ಮೈನಸ್ 3 ಆಗ್ತದೆ. ಆಮೇಲೆ ಇದನ್ನು ಮತ್ತೆ ನಾವು ತಾಳೆ ನೋಡಿದಾಗ ಏನಾಗ್ತದಪ್ಪ ಅಂದ್ರೆ ಸೊ ಇಷ್ಟು ನಮ್ದು ಉತ್ತರ ಏನಾಗಬೇಕು, 7 ಭಾಗಿಸು 6 ಅಂತಕ್ಕಂಥದ್ದು ಬರಬೇಕು. ಆಮೇಲೆ ಶೂನ್ಯತೆಗಳ ಗುಣಲಬ್ಧ ಸೊ -1 divided by 2 is equal to -1 divided by 2 ಅನ್ನೋದನ್ನು ಬರಿಬೇಕು. ಸೊ ಇಷ್ಟು ನಿಮ್ಮ ಉತ್ತರಗಳನ್ನ ಏನು ಮಾಡಬೇಕಾಗಿತ್ತಪ್ಪ ಅಂತಂದರೆ ತೋರಿಸ್ಬೇಕಿತ್ತು. ಸೊ ತೋರಿಸಿದ್ರೆ ನಿಮ್ದು ಆನ್ಸರ್ ಏನಾಗ್ತದೆ, ಕರೆಕ್ಟ್ ಆಗ್ತದೆ. ಮುಂದಿನ ಪ್ರಶ್ನೆ, ಒಂದು ಬಸ್ಸು ಬಾಗಲಕೋಟೆಯಿಂದ ತುಮಕೂರವರೆಗಿನ 360 ಕಿಲೋಮೀಟರ್ ದೂರವನ್ನು ಏಕರೂಪ ಜವದೊಂದಿಗೆ ಕ್ರಮಿಸ್ತದೆ. ಓಕೆನಾ? ಅದರ ಜವ 10 ಕಿಲೋಮೀಟರ್ ಪರ್ ಅವರ್ ಹೆಚ್ಚಾದರೆ ಅಷ್ಟೇ ದೂರವನ್ನು ಕ್ರಮಿಸಲು ಅದು 3 ಗಂಟೆ ಕಡಿಮೆ ಕಾಲವನ್ನು ತೆಗೆದುಕೊಳ್ಳುತ್ತಿತ್ತು. ಹಾಗಾದರೆ ಬಸ್ಸಿನ ಜವವನ್ನು ಕಂಡುಹಿಡಿಯಿರಿ ಅಂತ ಕೇಳಿದ್ದಾರೆ. ಸೊ ವೆರಿ ಸಿಂಪಲ್ ಆಗಿ ನೀವು ಅದನ್ನು ಏನು ಮಾಡ್ಬೋದಿತ್ತು, ಬರಿಬೋದಿತ್ತು. ಸೊ ರೈಲಿನ ಜವ ಎಕ್ಸ್ ಕಿಲೋಮೀಟರ್ ಪರ್ ಅವರ್ ಆಗಿರಲಿ, ದೂರ 360 ಕಿಲೋಮೀಟರ್, ಕಾಲ ಬೇಕಾದರೆ ದೂರ ಭಾಗಿಸು ಜವ ಅಂತ ಬರ್ತದೆ. ಅವಾಗ ಸೊ ನಾವೇನು ಮಾಡೋಣ, 360 ಕಿಲೋಮೀಟರ್ ಎಕ್ಸ್ ಜವದಲ್ಲಿ ಚಲಿಸುವ ತೆಗೆದುಕೊಂಡ ಸಮಯ, ಆಮೇಲೆ ಅದೇ ತನ್ನಾಗಿ 360 ಕಿಲೋಮೀಟರ್ ಎಕ್ಸ್ ಪ್ಲಸ್ 10 ಜವದಲ್ಲಿ ಚಲಿಸಲು ತೆಗೆದುಕೊಂಡ ಸಮಯ ಅದನ್ನು ಹಾಕೊಡ್ರಿ. ನೆಕ್ಸ್ಟ್ ಸೊ ಟೋಟಲಿ ಕಾಲ ಎಷ್ಟಾಯ್ತಪ್ಪ ಅಂದ್ರೆ 3 ಗಂಟೆ ಅಂತ ಬಂತು. ಸೊ ಇವಾಗ ಇಲ್ಲಿ ನಮ್ಗೆ ಏನಾಗ್ತದಪ್ಪ ಅಂದ್ರೆ ಒಂದು ಸಮೀಕರಣ ಸಿಕ್ಕಿತ್ತು. ಸೊ ಏನದು, 360 divided by x minus 360 divided by x plus 10 ಅಂತಕ್ಕಂಥದ್ದು ಬರ್ತದೆ. ಸೊ ಅವಾಗ ನೀವು ಏನು ಮಾಡಬೇಕಪ್ಪ ಅಂತಂದರೆ ಅದನ್ನು ಇನ್ನಷ್ಟು ಸರಳೀಕರಣವಾಗಿ ತೆಗೆದುಕೊಂಡು ಹೋದಾಗ 360 x plus 10 minus 360 x divided by x plus 10 in the bracket x 3 ಅಂತ ಬರ್ತದೆ. ಅವಾಗ ಈ ರೂಪಕ್ಕೆ ಅದನ್ನು ತೆಗೆದುಕೊಂಡು ಹೋಗಬೇಕು. ಸೊ ಈ ರೂಪಕ್ಕೆ ತೆಗೆದುಕೊಂಡು ಹೋದ್ರಂದ್ರೆ ಅವಾಗ ನಮಗೆ ಏನಾಗ್ತದಪ್ಪ ಅಂದ್ರೆ ಎಕ್ಸ್ನ ವ್ಯಾಲ್ಯೂ ಎಷ್ಟಾಗ್ತದ, -40 ಬರ್ತದೆ. ಅಂದರೆ ಎಕ್ಸ್ದ ಬೆಲೆ ಎಷ್ಟಾಗ್ತದ, -30 ಕೂಡ ಸಿಗ್ತದೆ. ಸೊ ಅವಾಗ ಸೊ ಟೋಟಲಿ ನಾವು ರೈಲಿನ ಜವವನ್ನು ಏನು ಬರಬೇಕು, 30 ಕಿಲೋಮೀಟರ್ ಪರ್ ಅವರ್ ಅಂತ ಬರೆದ್ರೆ ಸೊ ನಿಮ್ಮ ಉತ್ತರ ಏನಾಗ್ತದಪ್ಪ ಅಂದ್ರೆ ಕರೆಕ್ಟ್ ಆಗ್ತದೆ. ಸೊ ಇಷ್ಟು ನೀವು ಏನು ಮಾಡಬೇಕಾಗಿತ್ತು, ಬರೆದ್ರೆ ನಿಮ್ಮ ಉತ್ತರ ಸರಿ ಆಗ್ತದೆ. ಮುಂದಿನ ಪ್ರಶ್ನೆ, ತಾಯಿಯ ವಯಸ್ಸು ಮಗನ ವಯಸ್ಸಿನಿಗಿಂತ ಈ ವರ್ಗದ ಎರಡರಷ್ಟಿದೆ. 8 ವರ್ಷಗಳ ನಂತರ ತಾಯಿಯ ವಯಸ್ಸು ಮಗನ ವಯಸ್ಸಿನ ಮೂರರಷ್ಟಕ್ಕಿಂತ 4 ವರ್ಷಗಳು ಹೆಚ್ಚಾದರೆ ಸೊ ಈಗಿನ ವಯಸ್ಸನ್ನು ಕಂಡುಹಿಡಿಯಿರಿ ಅಂತ ಕೇಳಿದ್ದಾರೆ. ಸೊ ವಯಸ್ಸಿನ ಮೇಲೇನೂ ಕೂಡ ನಿಮಗೆ ಒಂದು ಪ್ರಶ್ನೆಗಳನ್ನ ಖಂಡಿತವಾಗಿ ಸ್ನೇಹಿತರೆ ಕೇಳ್ತಾರೆ. ಸೊ ಬರ್ಕೊಡ್ರಿ, ತಾಯಿಯ ಈಗಿನ ವಯಸ್ಸು ಎಕ್ಸ್ ವರ್ಷಗಳು, ಮಗನ ಈಗಿನ ವಯಸ್ಸು ವೈ ವರ್ಷಗಳು ಆಗಿರಲಿ. ಓಕೆನಾ? ಸೊ ಅವಾಗ ಏನಾಗ್ತದಪ್ಪ ಅಂತಂದ್ರೆ X is equal to 2y square, ಇದನ್ನು 1 ಅಂತ ಬರ್ಕೋರಿ. 8 ವರ್ಷಗಳ ನಂತರ ತಾಯಿಯ ವಯಸ್ಸು ಎಕ್ಸ್ ಪ್ಲಸ್ 8 ವರ್ಷಗಳು, ಮಗನ ವಯಸ್ಸು ವೈ ಪ್ಲಸ್ 8 ವರ್ಷಗಳು. ಹೇಳಿಕೆ ಪ್ರಕಾರ x plus 8 is equal to 3, y plus 8 plus 4, ಅದು ಎರಡಾಗಿರಲಿ. ಸೊ ಸಮೀಕರಣ 1 ಮತ್ತು ಸಮೀಕರಣ 2ರಲ್ಲಿ x is equal to 2y square ಹಾಕೋಣ. ಅವಾಗ ನಮಗೆ ಇಲ್ಲಿ ಸಮೀಕರಣ ಸಿಗ್ತದೆ. ಇದನ್ನು ಬಿಡಿಸ್ಬೇಕು. ಸೊ ಇದನ್ನು ಬಿಡಿಸಿದಾಗ ನಿಮ್ಗೆ ಏನಾಗ್ತದಪ್ಪ ಅಂದ್ರೆ ಇಷ್ಟು ಉತ್ತರ ಬರ್ತದೆ. ಅಂದರೆ ಮಗನ ಈಗಿನ ವಯಸ್ಸು ವೈ 4 ವರ್ಷ ಆಗ್ತದೆ, ತಾಯಿಯ ಈಗಿನ ವಯಸ್ಸು x equal to 2y square ಅಂದ್ರೆ 2 ಇಂಟು 4ರ ಘಾತ 2 ಅಂದರೆ 32 ವರ್ಷಗಳು ಅಂತಕ್ಕಂಥದ್ದು ಬರ್ತದೆ. ಸೊ ಇಷ್ಟು ಏನಾಗಬೇಕಾಗಿತ್ತಪ್ಪ ಅಂದ್ರೆ ನಿಮ್ಮದು ಉತ್ತರ ಬರಬೇಕು. ಸೊ ಇದು ವೆರಿ ಸಿಂಪಲ್ ಆಗಿರ್ತಕ್ಕಂಥದ್ದನ್ನ ಬಿಡಿಸ್ಬೇಕು. ಸ್ವಲ್ಪ ಟಫ್ ಅನ್ನಿಸ್ತದೆ, ಬಟ್ ನೋ ಪ್ರಾಬ್ಲಮ್. ಚಿತ್ರದಲ್ಲಿ LM ಸಮಾಂತರ CB ಮತ್ತು LN ಸಮಾಂತರ CD ಆದರೆ AM divided by AB is equal to AN divided by AD ಅಂತಾನೆ ಸಾಧಿಸ್ರಿ. ಸೊ ಆಲ್ರೆಡಿ ಬರ್ಕೊಡ್ರಿ. ತ್ರಿಭುಜ ABCಯಲ್ಲಿ LM ಸಮಾಂತರ CB ಮೂಲ ಸಮಾನುಪಾತತೆ ಪ್ರಮೇಯ ಏನು ಹೇಳ್ತದ ಅನ್ನೋದನ್ನ ಗೊತ್ತಿರಲಿ. ಏನು ಹೇಳ್ತದ? AL divided by AC equal to AM divided by AB, ಇದು ಒಂದಾಗಿರಲಿ. ತ್ರಿಭುಜ ADCದಲ್ಲಿನೂ ಕೂಡ ಸೇಮ್ LN ಸಮಾಂತರ CDಯಲ್ಲಿ ಅಲ್ಲಿನೂ ಕೂಡ ಮೂಲ ಸಮಾನುಪಾತತೆ ಪ್ರಮೇಯ ಏನು ಹೇಳ್ತದ? AL divided by AC is equal to AN divided by AD, ಅದು ಎರಡಾಗಿರಲಿ. ಅವಾಗ ಎರಡನ್ನೂ ಕೂಡ ನಾವು ತೆಗೆದುಕೊಂಡಾಗ so AM divided by AB is equal to AN divided by AD ಅಂತಕ್ಕಂಥದ್ದು ಆಗ್ತದೆ. Very easy. 6 -12 10 8 ಬಿಂದುಗಳನ್ನು ಸೇರಿಸುವ ರೇಖಾಖಂಡದ ತ್ರೈಭಾಜಕ ಬಿಂದುಗಳ ನಿರ್ದೇಶಾಂಕಗಳನ್ನು ಕಂಡುಹಿಡಿರಿ. ಸೊ ಅವಾಗ ಬರ್ಕೊಳ್ಳೋಣ. ಸೊ ಈ ಥರನಾಗಿರ್ತಕ್ಕಂಥದ್ದು ಇತ್ತದು. ಸೊ ತ್ರೈಭಾಜಕ ಬಿಂದುಗಳು P of x y m1 x2 plus m2 x1 divided by m1 plus m2, m1 y2 plus m2 y1 divided by m1 plus m2. So ಈ ಸೂತ್ರವನ್ನು ನಾವು ಏನು ಮಾಡಬೇಕು, ಇಲ್ಲಿ ಹಾಕಬೇಕು. ಸೊ ಹಾಕಿದಾಗ ಇಲ್ಲಿ ಉತ್ತರ ಏನಾಗ್ತದಪ್ಪ ಅಂದ್ರೆ ಇಷ್ಟು ನಮ್ಮದು ಬರ್ತದೆ. ಇದನ್ನೇ ತ್ರೈಭಾಜಕ ಬಿಂದುಗಳನ್ನು ಕಂಡುಹಿಡಿತಕ್ಕಂಥ ಸೂತ್ರ ಅಂತ ಹೇಳ್ತಾರೆ. ಸೊ ಇದು ಕೂಡ ನಿಮಗೆ ಗೊತ್ತಿರಲಿ. ಸೊ ನೆಕ್ಸ್ಟ್ ಮುಂದಿನ ಪ್ರಶ್ನೆಗೆ ಹೋಗೋಣ. ಸೊ ಟ್ರಿಗ್ನೋಮೆಟ್ರಿಯಲ್ಲಿ ಇರ್ತಕ್ಕಂಥ ಒಂದು ಪ್ರಶ್ನೆ ಇತ್ತು. ಸೊ ಇದನ್ನು ಸಾಧಿಸಲಿಕ್ಕೆ ಕೇಳಿದ್ದಾರೆ. ಸೊ ಆಲ್ರೆಡಿ ಇದನ್ನು ಏನು ಮಾಡಿದ್ದಾರೆ, ಸಾಧಿಸಿದ್ದಾರೆ. ಸ್ವಲ್ಪ ಕ್ಲೀನಾಗಿ ಸ್ಟೆಪ್ಸ್ಗಳನ್ನು ನೋಡ್ಕೊಡ್ರಿ. ಸೊ ಖಂಡಿತವಾಗಿ ಕ್ವಶನ್ ಸೇಮ್ ಪ್ಯಾಟರ್ನ್ ಮೇಲೇನೂ ಕೂಡ ನಿಮಗೆ ಬರ್ತದೆ ನಿಮ್ಮ ಎಕ್ಸಾಮಿನೇಷನಲ್ಲಿ. ಇನ್ನು ಇನ್ನೊಂದು ಕೂಡ ಸೇಮ್ ಪ್ಯಾಟರ್ನಲ್ಲಿ ಟ್ರಿಗ್ನೋಮೆಟ್ರಿಯಲ್ಲಿ ಇರ್ತಕ್ಕಂಥ ಪ್ರಶ್ನೆ ಇತ್ತು. ಸೊ ಇದನ್ನು ಕೂಡ ನೋಡ್ಕೊಡ್ರಿ. ಎಸ್, ಮುಂದಿನ ಪ್ರಶ್ನೆ, ವೃತ್ತದ ಮೇಲಿನ ಪ್ರಮೇಯ. ವೃತ್ತದ ಮೇಲಿನ ಯಾವುದೇ ಬಿಂದುವಿನಲ್ಲಿ ಎಳೆದ ಸ್ಪರ್ಶಕ ಸ್ಪರ್ಶ ಬಿಂದುವಿನಲ್ಲಿ ಎಳೆದ ತ್ರಿಜ್ಯಕ್ಕೆ ಲಂಬನೇ ಆಗಿರ್ತದೆ. ವೆರಿ ಈಸಿ ಅದ. ಸೊ ಫಸ್ಟ್ ಈ ಚಿತ್ರ ಡ್ರಾ ಮಾಡಬೇಕು, ಅರ್ಧ ಮಾರ್ಕ್ಸ್ ಕೊಡ್ತಾರೆ. ದತ್ತ ಬರಿಬೇಕು. ಓ ವೃತ್ತ ಕೇಂದ್ರವಿರುವ ವೃತ್ತಕ್ಕೆ ಪಿ ಸ್ಪರ್ಶ ಬಿಂದು, ಅದಕ್ಕೂ ಕೂಡ ಅರ್ಧ ಮಾರ್ಕ್ಸ್ ಕೊಡ್ತಾರೆ. ಸಾಧನೀಯ OP XY ಅಂತ ಇದೆ, ಓಕೆನಾ. ಆಮೇಲೆ ರಚನೆ ಸ್ಪರ್ಶಕದ ಮೇಲೆ ಕ್ಯೂ ಬಿಂದುವನ್ನು ಗುರುತಿಸ್ರಿ, OQ ಅನ್ನು ಸೇರಿಸ್ರಿ, ಸಾಧನೆ ಬರೆದ್ರೆ ಸೊ ನಿಮ್ಮ ಉತ್ತರ ಏನಾಯ್ತಪ್ಪ ಅಂದ್ರೆ ಕರೆಕ್ಟ್ ಆಯಿತು. ಸೊ ಇಷ್ಟು ಬರೆದ್ರೆ ನಿಮಗೆ ಮಾರ್ಕ್ಸ್ಗಳನ್ನು ಖಂಡಿತವಾಗಿ ಕೊಡ್ತಾರೆ.
ನೆಕ್ಸ್ಟ್, 10 ಸೆಂಟಿಮೀಟರ್ ತ್ರಿಜ್ಯವುಳ್ಳ ವೃತ್ತದಲ್ಲಿನ ಒಂದು ಜಾ ವೃತ್ತ ಕೇಂದ್ರದಲ್ಲಿ ಲಂಬಕೋನವನ್ನೇ ಉಂಟು ಮಾಡ್ತದೆ. ಜಾದಿಂದ ಉಂಟಾದ ಲಘು ವೃತ್ತ ಖಂಡದ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ. ಸೊ ತ್ರಿಜ್ಯ 10 ಸೆಂಟಿಮೀಟರ್ ಅದ, ಡಿಗ್ರಿ 90 ಡಿಗ್ರಿ ಅದ, ಬಿ 10 ಸೆಂಟಿಮೀಟರ್ ಅದ. ಸೂತ್ರ ಲಘು ವೃತ್ತ ಖಂಡದ ವಿಸ್ತೀರ್ಣ is equal to ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ ಮೈನಸ್ ತ್ರಿಭುಜದ ವಿಸ್ತೀರ್ಣ. ಅಂದರೆ degree 3 degree divided by 360 pi r square minus half B H. So ಈ ಸೂತ್ರಗಳಲ್ಲಿ ನಾವು ಸಬ್ಸ್ಟಿಟ್ಯೂಟ್ ಮಾಡಿದಾಗ ಸೊ ನಮಗೇನು ಬರ್ತಪ್ಪ ಅಂದ್ರೆ 28.5 cm square ಅಂತ ಉತ್ತರ ಬರ್ತದೆ. ಸೊ 28.5 cm square ಅಂತಕ್ಕಂಥದ್ದು ಯಾರ್ದು ಉತ್ತರ ಬಂದಿದೆಯಲ್ಲ, ಸೊ ಅಷ್ಟು ಬರ್ತದಲ್ಲ, ಅದು ಕರೆಕ್ಟಾಗಿರ್ತಕ್ಕಂಥ ಉತ್ತರ ಬರ್ತದೆ. ಮುಂದಿನ ಪ್ರಶ್ನೆ ಸರಾಸರಿ ಕಂಡುಹಿಡಬೇಕು. ಇಲ್ಲಿ ವರ್ಗಾಂತರದ ಆವೃತ್ತಿ ಅದ. ಸೊ ನೀವೇನು ಮಾಡಬೇಕು, ಫಸ್ಟು ಎಫ್ ಎಕ್ಸ್ ಮತ್ತು ಎಫ್ ಎಕ್ಸ್ಗಳನ್ನು ಹಾಕ್ತೀರಿ. ಸೊ ಎಫ್ ಎಕ್ಸ್ ಹಾಕಿದಾಗ ಏನಾಗ್ತದೆ, ಇದನ್ನು ಭಾಗಿಸ್ಬೇಕು. Summation of F X divided by summation of 580 divided by 20 is equal to 29. 3 marks ಭಾಳ ಈಸಿಯಾಗಿ ನೀವು ಏನು ಮಾಡ್ಬೋದು, ಸರಾಸರಿ ಕಂಡುಹಿಡಿದ ತಗೋಬೋದು. ಮುಂದಿನ ಪ್ರಶ್ನೆ ಮಧ್ಯಾಂಕ ಕಂಡುಹಿಡಿಯೋದು. ವರ್ಗಾಂತರ ಮತ್ತು ಆವೃತ್ತಿಗಳನ್ನು ನೋಡ್ಕೊಡ್ರಿ. ಜಸ್ಟ್ ಸಂಚಿತ ಆವೃತ್ತಿಗಳನ್ನು ಮಾಡಬೇಕು. ಎನ್ 50, ಎನ್ ಭಾಗಿಸು 2 ಅಂತಂದರೆ 25 ಬರ್ತದೆ. ಮಧ್ಯಾಂಕವಿರೋ ವರ್ಗಾಂತರ 20 30 ಬರ್ತದೆ. ಅವಾಗ ಎಲ್ ಎಚ್ ಸಿ ಎಫ್ ಎಫ್ಗಳನ್ನು ಕಂಡಿರಿ. ಮಧ್ಯಾಂಕದ ಸೂತ್ರ ಗೊತ್ತಿರಲಿ. ಆವಾಗ ನಾವು ಮಧ್ಯಾಂಕದ ಸೂತ್ರದಲ್ಲಿ ಅವುಗಳನ್ನ ಸಬ್ಸ್ಟಿಟ್ಯೂಟ್ ಮಾಡಿದಾಗ ಸೊ ಒಟ್ಟು ಉತ್ತರ ಎಷ್ಟು ಬರಬೇಕು ಫ್ರೆಂಡ್ಸ್, 28 ಅಂತಕ್ಕಂಥದ್ದನ್ನು ಬರಬೇಕು. ಗ್ರಾಫ್ ಇದೆ, x plus y is equal to 5, 2x minus y is equal to 4. ಈ ರೇಖಾತ್ಮಕ ಸಮೀಕರಣಗಳ ಜೋಡಿಯನ್ನು ನಕ್ಷಾ ವಿಧಾನದಿಂದ ಬಿಡಿಸ್ಲಿಕ್ಕೆ ಹೇಳಿದ್ದಾರೆ. ಸೊ ಇದು ಕೂಡ ವೆರಿ ಇಂಪಾರ್ಟೆಂಟ್ ಇತ್ತು. ಎಸ್, ಈ ಥರ ನಿಮ್ಮದು ಗ್ರಾಫ್ ಏನಾಗಬೇಕಾಗಿತ್ತು, ಬರಬೇಕು. ಮೇಲೆ ಕಂಪಲ್ಸರಿ ಎಕ್ಸ್ ಅಕ್ಷ ಮತ್ತು ವೈ ಅಕ್ಷವನ್ನು ಹಾಕಲೇಬೇಕು, ಅಂದ್ರೇ ಕೆಲಸ ಆಗೋದು. ಎಸ್, ಸಮಾಂತರ ಶ್ರೇಣಿಯ ಲೆಕ್ಕ. ಒಂದು ಸಮಾಂತರ ಶ್ರೇಣಿಯ 4 ಮತ್ತು 8ನೇ ಪದಗಳ ಮೊತ್ತ 24, 6 ಮತ್ತು 10ನೇ ಪದಗಳ ಮೊತ್ತ 44. ಆದ್ರೆ ಆ ಶ್ರೇಣಿಯ ಮೊದಲ 3 ಪದಗಳನ್ನು ಕಂಡುಹಿಡಿಯಿರಿ. ಸೊ ಅವಾಗ ಮೊದಲ 3 ಪದಗಳನ್ನು ಕಂಡುಹಿಡಬೇಕು. ಇಲ್ಲಿ A4 ಅದ, ಇಲ್ಲಿ A6ಗಳನ್ನು ತಗೊಂಡಿದ್ದಾರೆ. ಓಕೆನಾ? A4 ಮತ್ತು A6 ಇರ್ತಕ್ಕಂಥ ಕಂಡುಹಿಡಿದ್ರೆ ಸೊ ಅದನ್ನು ಇಲ್ಲಿ a plus 5d equal to 12 ಬತ್ತು, ಇಲ್ಲಿ a plus 7 equal to 22 ಬತ್ತು. ಅವಾಗ ಇಲ್ಲಿ ಡಿ ಏನಾಯಿತು, 5 ಅಂತ ಬತ್ತು. ಇದೇ ಡಿ 5ನ್ನು ನಾವೇನು ಮಾಡೋಣ, ಫಸ್ಟ್ ಒಂದು ಇಕ್ವೇಷನಲ್ಲಿ ಹಾಕೋಣ. ಅವಾಗ ಎ ಮೈನಸ್ 13 ಬರ್ತದೆ. ಅವಾಗ ಸಮಾಂತರ ಶ್ರೇಣಿಯ 3 ಪದಗಳು ಬರ್ತಾವೆ, ಮೈನಸ್ 13, ಮೈನಸ್ 8, 3. ಇನ್ನೊಂದು ಲೆಕ್ಕ, ಒಂದು ಸಮಾಂತರ ಶ್ರೇಣಿಯ ಮೊದಲ 3 ಪದಗಳ ಮೊತ್ತ 24, ಗುಣಲಬ್ಧ 480. ಹಾಗಾದ್ರೆ ಸಮಾಂತರ ಶ್ರೇಣಿಯ ಮೊದಲ 3 ಪದಗಳನ್ನು ಕಂಡುಹಿಡಿಯಿರಿ. ಸೊ ಮೊದಲ 3 ಪದಗಳು a minus d, a, a plus d ಆಗಿರ್ತದೆ. A minus d plus a, a plus d 24, 3a is equal to 24, a is equal to 24 divided by 3, a is equal to 8. ಆವಾಗ d is equal to plus or minus 2 ಬರ್ತದೆ. ಆಮೇಲೆ ನೆಕ್ಸ್ಟ್ ಇಲ್ಲಿ ಎದು ಬೆಲೆ, ಸೊ ಟೋಟಲಿ 6 8 10 ಅನ್ನೋದನ್ನು ನಿಮ್ಮ ಉತ್ತರವನ್ನು ನೀವು ತೋರಿಸಬೇಕು. ಪ್ರಮೇಯದ ಎರಡು ತ್ರಿಭುಜಗಳಲ್ಲಿ ಅನುರೂಪ ಕೋನಗಳು ಸಮವಾದರೆ ಅವುಗಳ ಅನುರೂಪ ಬಾಹುಗಳು ಸಮಾನುಪಾತದಲ್ಲಿರ್ತವೆ, ಆದ್ದರಿಂದ ಆ ತ್ರಿಭುಜಗಳು ಸಮರೂಪವಾಗಿರ್ತವೆ ಅಂತ ಸಾಧಿಸಿ ಅಂತ ಕೊಟ್ಟಿದ್ದಾರೆ. ವೆರಿ ಈಸಿಯಾಗಿರ್ತಕ್ಕಂಥ ಕ್ವಶನನ್ನು ನೀವು ಇದನ್ನು ಅಟೆಂಡ್ ಮಾಡ್ಬೋದು ಆರಾಮಾಗಿ. 4 ಮಾರ್ಕ್ಸ್ ಅಲ್ಲ, ನಿಮಗೆ ಮ್ಯಾಕ್ಸಿಮಮ್ 4 ಅಥವಾ 5 ಮಾರ್ಕ್ಸ್ಗೂ ಕೂಡ ಇದನ್ನು ಕೇಳ್ತಾರೆ. ಖಂಡಿತವಾಗಿ ಬೈಹೆಟ್ ಮಾಡ್ಕೊಂಡು ಹೋಗಿ. 37ರಲ್ಲಿ ಒಂದು ಟ್ರಿಗ್ನೋಮೆಟ್ರಿ ಮೇಲೆ ಇರ್ತಕ್ಕಂಥ ಪ್ರಶ್ನೆ ಇದೆ ಇದು. ಎಸ್, ಟ್ರಿಗ್ನೋಮೆಟ್ರಿ ಮೇಲೇ ಇರ್ತಕ್ಕಂಥ ಪ್ರಶ್ನೆ. ಸೊ ನೆಲಕ್ಕೆ ಸಮಾಂತರವಾಗಿ 2500 ರೂಟ್ 3 ಎತ್ತರದಲ್ಲಿ ಹಾರುತ್ತಿರುವ ವಿಮಾನ ಅಂತಿದೆ. ಸೊ ಲೆಕ್ಕ ನೋಡ್ಕೊಡ್ರಿ. ಸೊ ಅದರದ್ದು ವ್ಯಾಲ್ಯೂ ಎಷ್ಟಾಗಬೇಕು ಅಂತ ಅದು ಕೂಡ ತೋರಿಸ್ತೀನಿ. ಸೊ ಫಸ್ಟ್ ಇ ಬಿ ಕಂಡುಹಿಡೀರಿ, 7500 ಮೀಟ್ರ್ ಬರ್ತದೆ. Then E D ಕಂಡುಹಿಡೀರಿ, 2500 ಮೀಟ್ರ್ ಬರ್ತದೆ. ಆವಾಗ ನಿಮ್ಗೆ ಏನಾಗ್ತದಪ್ಪ ಅಂದ್ರೆ ವಿಮಾನದ ಜವ 200 ಮೀಟ್ರ್ ಪರ್ ಸೆಕೆಂಡ್ ಅಂತಕ್ಕಂಥದ್ದು ಬರ್ತದೆ. ಅದನ್ನಿತ್ತು. ಇನ್ನು ಲಾಸ್ಟ್ ಘನ ಮೇಲ್ಮೈ ವಿಸ್ತೀರ್ಣಗಳ ಮೇಲೆ ಇರ್ತದೆ, ಘನಫಲಗಳ ಮೇಲ್ಮೈ ವಿಸ್ತೀರ್ಣ. ಸೊ ಸಿಲಿಂಡರ್ನ ಆಕಾರದಿಂದ ಒಂದು ಬದಿಗೆ ಅಂತ ಕೊಟ್ಟಿದ್ದಾರೆ. ಸೊ ಇದನ್ನು ಫಸ್ಟ್ ಶಂಕುವಿನ ಓರೆ ಎತ್ತರವನ್ನು ಮಾಡಬೇಕು. ಆಟಿಕೆ ಮೇಲ್ಮೈ ವಿಸ್ತೀರ್ಣ ಕಂಡುಹಿಡೀರಿ.